ಇತ್ತೀಚಿನ ದಿನಗಳಲ್ಲಿ ಈ ಡಾಕ್ಟರ್ಸ್ ಅಲ್ಲಿ ಹೃದಯಾಘಾತದ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇದೆ. ಇದ್ರಲ್ಲಿ ಆತಂಕ ಪಡ್ತಕ್ಕಂಥ ವಿಷಯ ಏನಂತಂದ್ರೆ, ಈವನ್ ಈ ಕಾರ್ಡಿಯಾಲಜಿಸ್ಟ್ ಏನ್ ಹೇಳ್ತೀವಿ, ಹೃದಯ ರೋಗ ತಜ್ಞರು ಅಂತ ಏನ್ ಹೇಳ್ತೀವಲ್ಲ, ಅವರಲ್ಲೂ ಕೂಡ ಈ ಹೃದಯಾಘಾತದ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇದೆ. ನೋಡಿ, ಮೊನ್ನೆ ದಿವಸ ಈ ಚೆನ್ನೈನಲ್ಲಿ ಒಬ್ರು ಕಾರ್ಡಿಯಾಕ್ ಸರ್ಜನ್, ಅಂದ್ರೆ ಹಾರ್ಟ್ ಸರ್ಜನ್ ಏನಿದಾರಲ್ಲ, ಸೊ ಅವರು ಏಜ್ ಬಂದ್ಬಿಟ್ಟು 39 ವರ್ಷ. ಅವ್ರ ಹೆಸರು ಬಂದ್ಬಿಟ್ಟು ಡಾಕ್ಟರ್ ಗ್ರಾಡ್ಲಿನ್ ರಾಯ್ ಅಂತ ಹೇಳ್ಬಿಟ್ಟು 39 ವರ್ಷದ ವ್ಯಕ್ತಿ, ಕಾರ್ಡಿಯಾಕ್ ಸರ್ಜನ್ ಅವರು. ಅವರು ಹಾಸ್ಪಿಟಲ್ ಅಲ್ಲಿ ರೌಂಡ್ಸ್ ಮಾಡ್ತಾ ಇರ್ತಾರೆ. ರೌಂಡ್ಸ್ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಇದ್ದಕ್ಕಿದ್ದಾಗೆ ಚೆಸ್ಟ್ ಅಲ್ಲಿ ಡಿಸ್ಕಂಫರ್ಟ್ ಆಗ್ಬಿಟ್ಟು ಸಡನ್ ಆಗಿ ಕೊಲ್ಯಾಪ್ಸ್ ಆಗ್ತಾರೆ. ಹಾಸ್ಪಿಟಲ್ ಅಲ್ಲೇ ಇದ್ರು, ಹಾರ್ಟ್ ಹಾಸ್ಪಿಟಲ್ ಅಲ್ಲೇ ಇದ್ದಾರೆ. ಹಾಗೆ ಅಕ್ಕಪಕ್ಕ ಕೂಡ ಕಾರ್ಡಿಯಾಲಜಿಸ್ಟ್ ಇದ್ರು, ಅವ್ರ ಫ್ರೆಂಡ್ಸ್ ಎಲ್ಲ ಇದ್ರು. ಹಾಗೆ ಇಮಿಡಿಯೇಟ್ ಆಗಿ ಅವ್ರನ್ನ ಅಟೆಂಡ್ ಮಾಡ್ತಾರೆ. ಅವ್ರಿಗೆ ಏನೇನು ಟ್ರೀಟ್ಮೆಂಟ್ ಮಾಡ್ಬೋದು ಅದೆಲ್ಲ ಪ್ರತಿಯೊಂದು ಟ್ರೀಟ್ಮೆಂಟ್ ಕೂಡ ಮಾಡ್ತಾರೆ. CPR ಮಾಡ್ತಾರೆ, ಸ್ಟೆಂಟ್ ಕೂಡ ಹಾಕ್ತಾರೆ, ಆಮೇಲೆ ಅಯೋರ್ಟಿಕ್ ಬಲೂನಿಂಗ್ ಕೂಡ ಮಾಡ್ತಾರೆ. ಆಲ್ಮೋಸ್ಟ್ ಏನು ಪಾಸಿಬಲ್ ಟ್ರೀಟ್ಮೆಂಟ್ ಇದೆಯಲ್ಲ, ಅದು ಪ್ರತಿಯೊಂದು ಟ್ರೀಟ್ಮೆಂಟ್ ಕೂಡ ಒಬ್ಬ ಡಾಕ್ಟರ್ಗೆ, ಕಾರ್ಡಿಯಾಕ್ ಸರ್ಜನ್ಗೆ ಕೊಡ್ತಾರೆ. ಆದ್ರೆ ಅಷ್ಟೆಲ್ಲ ಮಾಡಿದ್ರು ಕೂಡ ಆ ಡಾಕ್ಟರ್ ಉಳಿಯೋದಿಲ್ಲ, ಅವ್ರನ್ನ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ, ಒಬ್ಬ ಡಾಕ್ಟ್ರಿಗೆ ಹೀಗೆ ಆಯ್ತು ಅಂತ ಅಂದ್ರೆ, ಅದರಲ್ಲೂ ಕಾರ್ಡಿಯಾಲಜಿಸ್ಟಿಗೆ ಹೀಗೆ ಆಯ್ತು ಅಂತಂದ್ರೆ ಜನಸಾಮಾನ್ಯರ ಗತಿ ಏನು? ಈ ಸಾಮಾನ್ಯವಾಗಿ ಯಾರಿಗಾದ್ರೂ ಒಂದು ಹೆಲ್ತ್ ಇಶ್ಯೂ ಬಂತು ಅಂತ ಅಂದ್ರೆ, ಸಾಮಾನ್ಯ ವ್ಯಕ್ತಿಗೆ ಒಂದು ಹೆಲ್ತ್ ಇಶ್ಯೂ ಬಂತು ಅಂತಂದ್ರೆ ಏನ್ ಮಾಡ್ತಾರೆ ಅವರು? ಅವರು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ. ಸೊ ಏನ್ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಡಾಕ್ಟರ್ಗೆ? ಆರೋಗ್ಯದ ಬಗ್ಗೆ ಮಾಹಿತಿ ಇದೆ, ಅವರು ನಮ್ಮ ಕಾಯಿಲೆನ ಕ್ಯೂರ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾರೆ, ನಾವು ಆರೋಗ್ಯವಾಗಿರ್ಬೋದು ಅನ್ನೋ ಒಂದು ಉದ್ದೇಶದಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ. ಸೊ ಹಾಗೆ ಹಾರ್ಟ್ ಸಮಸ್ಯೆ ಏನಾದ್ರೂ ನಿಮಗೆ ಕಾಣಿಸ್ಕೊಳ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ನೀವು ಒಬ್ಬ ಕಾರ್ಡಿಯಾಲಜಿಸ್ಟ್ ನ ಕನ್ಸಲ್ಟ್ ಮಾಡ್ತೀರಾ. ಸೊ ಕಾರ್ಡಿಯಾಲಜಿಸ್ಟ್ ನ ಕನ್ಸಲ್ಟ್ ಮಾಡೋ ಉದ್ದೇಶ ಏನಂತಂದ್ರೆ, ಸೆಕೆಂಡ್ ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು? ನಮ್ಮ ಹಾರ್ಟ್ ಅನ್ನು ಚೆನ್ನಾಗಿ ಇಟ್ಕೋಬಹುದು, ನಾವು ಹಾರ್ಟ್ ಸಮಸ್ಯೆ ಇದೆಯಲ್ಲ ಅದನ್ನ ನಾವು ಕ್ಯೂರ್ ಮಾಡ್ಕೊಂಡು ನಾವು ಬದುಕಬಹುದು ಅನ್ನೋ ಒಂದು ಉದ್ದೇಶದಲ್ಲಿ ಕಾರ್ಡಿಯಾಲಜಿಸ್ಟ್ ನ ಕನ್ಸಲ್ಟ್ ಮಾಡ್ತೀವಿ. ಬಟ್ ಇಲ್ಲಿ ಆಗಿರತಕ್ಕಂಥದ್ದೇನು, ಈಗ ಆಗ್ತಾ ಇರ್ತಕ್ಕಂಥದ್ದು ಏನು ನೋಡಿ, 39 ವರ್ಷದ ವಯಸ್ಸಿನಲ್ಲಿ, ಅದರಲ್ಲೂ ಡಾಕ್ಟ್ರು, ಅದರಲ್ಲೂ ಕೂಡ ಒಬ್ಬ ಕಾರ್ಡಿಯಾಕ್ ಸರ್ಜನ್. ಕಾರ್ಡಿಯಾಕ್ ಸರ್ಜನ್ ಅಂದ್ರೆ ಹಾರ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಇರ್ತಕ್ಕಂಥದ್ದು, ಹಾರ್ಟ್ ಡಿಸೀಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಇರ್ತಕ್ಕಂಥವ್ರು, ಒಂದಿಷ್ಟು ಏನೇನು ಟೆಸ್ಟ್ ಮಾಡಿಸ್ಬೇಕು, ಏನೇನು ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಬೇಕು, ರೆಗ್ಯುಲರ್ ಆಗಿ ಮಾಡಿಸ್ಕೋಬೇಕು ಅಂತಕ್ಕಂಥ ಮಾಹಿತಿ ಇರ್ತಕ್ಕಂಥವ್ರು, ಏನೇನು ಟ್ರೀಟ್ಮೆಂಟ್ ತಗೋಬೇಕು ಅಂತ ಮಾಹಿತಿ ಇರ್ತಕ್ಕಂಥವ್ರು, ಮೆಡಿಸಿನ್ ಬಗ್ಗೆ ಮಾಹಿತಿ ಇರ್ತಕ್ಕಂಥವ್ರು, ಹಾಗೆ ಸರ್ಜರಿ ಏನ್ ಆಪರೇಷನ್ ಮಾಡಬೇಕು ಅಂತ ಮಾಹಿತಿ ಇರ್ತಕ್ಕಂಥ ಈ ಕಾರ್ಡಿಯಾಕ್ ಸರ್ಜನ್ ಕೂಡ ತಮ್ಮನ್ನ ತಾವು ಉಳಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ ಈಗ ಸಾಮಾನ್ಯ ಜನ ಯಾವ ರೀತಿ ನಂಬಿಕೆ ಇಡಬೇಕು ಹೃದಯಾಘಾತದ ಬಗ್ಗೆ, ಏನು ಯಾರನ್ನ ನಂಬಬೇಕು ಅಂತಕ್ಕಂಥದ್ದು. ಸರಿ, ಇದಕ್ಕೆ ಕಾರಣ ಏನು? ಈ ಕಾರ್ಡಿಯಾಲಜಿಸ್ಟ್ಗಳಲ್ಲೂ ಕೂಡ ಒಂದು ಹೃದಯಾಘಾತ ಆಗ್ತಾ ಇದೆಯಲ್ಲ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಕೆಲವರು ಈ ರೀತಿ ಆದಾಗ ಬೇರೆ ಡಾಕ್ಟರ್ಗಳು ಹೇಳ್ತಾ ಇದ್ದಾರೆ, ಇಲ್ಲ ಸ್ಟ್ರೆಸ್ ಜಾಸ್ತಿ ಡಾಕ್ಟರ್ಸ್ ಅಲ್ಲಿ, ಅದಕ್ಕೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ, ವರ್ಕ್ ಲೋಡ್ ಜಾಸ್ತಿ ಅದಕ್ಕೆ ಆಗುತ್ತೆ, ಅದ್ರ ಜೊತೆಗೆ ಸ್ಲೀಪ್, ನಿದ್ರೆ ಎಲ್ಲ ಅಫೆಕ್ಟ್ ಆಗ್ತದೆ, ಅದಕ್ಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ನನ್ನ ಒಂದು ಪ್ರಶ್ನೆ ಏನಂತ ಅಂದ್ರೆ, ಈಗ IT worker, software ನಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಜನ ಇದಾರಲ್ಲ, ಸೊ ಇವರಲ್ಲಿ ಸ್ಟ್ರೆಸ್ ಲೆವೆಲ್ ಅತಿ ಹೆಚ್ಚಾಗಿರುತ್ತೆ. ಯಾಕಂದ್ರೆ ಇವ್ರಿಗೊಂದು ಟಾರ್ಗೆಟ್ ಅಂತ ಇರ್ತದೆ, ಎಷ್ಟು ರೀಚ್ ಮಾಡ್ಲೇಬೇಕು ಅನ್ನತಕ್ಕಂಥ ಒಂದು ಪ್ರೆಷರ್ ಜಾಸ್ತಿ ಇರ್ತತೆ. ಆ ಒಂದು ಪ್ರೆಷರ್ ಜೊತೆ ಜೊತೆಗೆ ನೈಟ್ ಶಿಫ್ಟ್ ಅಂತ ಹೇಳ್ಬಿಟ್ಟು ರಾತ್ರಿ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ನೋಡಿ, ಸ್ಲೀಪ್, ನಿದ್ರೆ ಕೂಡ ಅಫೆಕ್ಟ್ ಆಗ್ತಾ ಇದೆ, ಸ್ಟ್ರೆಸ್ ಲೆವೆಲ್ ಕೂಡ ಜಾಸ್ತಿ ಇದೆ. ಇವರಿಗೆ ಕಂಪೇರ್ ಮಾಡಿದ್ರೆ ಡಾಕ್ಟರ್ಸ್ ಅಲ್ಲಿ ಸ್ಟ್ರೆಸ್ ಲೆವೆಲ್ ತುಂಬಾ ಕಮ್ಮಿ. ಅಷ್ಟೇ ಯಾಕೆ, ಎಷ್ಟೋ ಜನ ಬಿಸ್ನೆಸ್ ಮನ್ ನಾವು ನೋಡ್ತೀವಲ್ಲ, ಅವರಲ್ಲೂ ಕೂಡ ಸ್ಟ್ರೆಸ್ ಲೆವೆಲ್ ಅತಿ ಹೆಚ್ಚಾಗಿರ್ತತೆ. ಯಾಕಂದ್ರೆ ಇದು ಮಾಡ್ಲೇಬೇಕು, ರೀಚ್ ಆಗ್ಲೇಬೇಕು ಅಂತಕ್ಕಂಥ ಒಂದು ಪ್ರೆಷರ್ ಅವರಲ್ಲೂ ಕೂಡ ಒಂದು ಜಾಸ್ತಿ ಇರ್ತತೆ. ಟೋಟಲಿ ಹೇಳ್ಬೇಕು ಅಂತಂದ್ರೆ, ಜನರಲ್ ಪಾಪ್ಯುಲೇಷನ್ ನಾವು ಹೇಳ್ಬೇಕು ಅಂತ ಅಂದ್ರೆ, ಬೇರೆ ಕೆಲಸದವರಿಗಿಂತ ವೈದ್ಯರಲ್ಲಿ ಅಂದ್ರೆ ಡಾಕ್ಟರ್ಸ್ ಅಲ್ಲಿ ಸ್ಟ್ರೆಸ್ ಅತಿ ಕಡಿಮೆ ಆಗಿರ್ತಕ್ಕಂಥದ್ದು. ಬಟ್ ಸ್ಟಿಲ್ ಅವರಲ್ಲೂ ಕೂಡ ಹೃದಯಾಘಾತ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಒಂದು ಮೂರು ಕಾರಣಗಳು ನನ್ನ ಕಂಡಿದ್ದು. ಸೊ ಒಂದನೇದಾಗಿ ಹೆಲ್ತ್ ನಾಲೆಡ್ಜ್ ಇರಲ್ಲ ಡಾಕ್ಟರ್ಸಿಗೆ, ಟೋಟಲಿ ಹೆಲ್ತ್ ನಾಲೆಡ್ಜೇ ಇಲ್ಲ. MBBS ಮಾಡ್ಲಿ, MD ಮಾಡ್ಲಿ, ಇಲ್ಲಿ ಡಿಸೀಸ್ ನಾಲೆಡ್ಜ್ ಸಿಗುತ್ತೆ ಹೊರತು ಒಂದು ಹೆಲ್ತ್ ನಾಲೆಡ್ಜ್ ಅಂತಕ್ಕಂಥದ್ದು ಇರಲ್ಲ. ಸೊ ಯಾವಾಗ ಡಿಸೀಸ್ ನಾಲೆಡ್ಜ್ ಇರುತ್ತೆ ನಮಗೆ, ಈ ಅನವಶ್ಯಕವಾದ ಒಂದು ರಿಸ್ಕ್ ಫ್ಯಾಕ್ಟರ್ಸ್, ನಮಗೆ ಗೊತ್ತಿಲ್ಲ ಇರತಕ್ಕಂಥ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಬಿಟ್ಬಿಟ್ಟು ಈ ಏನೋ ಅವ್ರು ಹೇಳ್ಬಿಟ್ಟಿದ್ದಾರೆ ಅದರಿಂದ ಆ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಹಿಂದೆ ಹೋಗ್ತಕ್ಕಂಥದ್ದು, ಕಾಯಿಲೆ ಬಗ್ಗೆ ಮಾಹಿತಿ ಇಟ್ಕೊಂಡು ಇಮಿಡಿಯೇಟ್ ಆಗಿ ಮಾತ್ರೆ ತಗೊಳ್ತಕ್ಕಂಥ ಕೆಲಸ ಆಗುತ್ತೆ. ನೋಡಿ, ನನಗೆ ಕಾಯಿಲೆ ಬಗ್ಗೆ ಗೊತ್ತು ಅಂತ ಅಂದಾಗ ಭಯದಲ್ಲಿ ಇಮಿಡಿಯೇಟ್ ಆಗಿ ನಾನು ಮೆಡಿಸಿನ್ ತಗೊಂತ ಹೋಗ್ತೀನಿ. ಉದಾಹರಣೆಗೆ ಸ್ವಲ್ಪ ಬಾರ್ಡರ್ ಬಂತು, ಡಯಾಬಿಟಿಸ್ ಅಂತಕ್ಕಂಥದ್ದು ಬಾರ್ಡರ್ ಬಂತು ಅಂತಂದ್ರೆ ಇಮಿಡಿಯೇಟ್ ಆಗಿ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಕ್ಕಂಥದ್ದು. ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಡಾಕ್ಟರ್ಸ್ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಮಾತ್ರೆ ತಗೊಳ್ತಕ್ಕಂಥದ್ದು ನೋಡ್ತೀವಿ. BP ಸ್ವಲ್ಪ ರೈಸ್ ಆಗ್ತಿದ್ದ ಹಾಗೆ BPಗೆ ಟ್ಯಾಬ್ಲೆಟ್ ಅನ್ನು ಸ್ಟಾರ್ಟ್ ಮಾಡಿ, ಯಾಕಂದ್ರೆ ಅಯ್ಯೋ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ, ಸ್ಟ್ರೋಕ್ ಆಗ್ಬಿಟ್ರೆ ಅನ್ನೋದು ಭಯ ಜನರಲ್ ಪಬ್ಲಿಕ್ಗಿಂತ ಡಾಕ್ಟರ್ಸ್ ಅಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇದ್ದ ತಕ್ಷಣನೇ ಕೊಲೆಸ್ಟ್ರಾಲ್ಗೆ ಮಾತ್ರೆ ಸ್ಟಾರ್ಟ್ ಮಾಡ್ತಕ್ಕಂಥದ್ದು. ನೋಡಿ, ಒಂದು ಕೊಲೆಸ್ಟ್ರಾಲ್ ನಾರ್ಮಲ್ ಇದ್ದವ್ರು ಕೂಡ ಹೃದಯಾಘಾತ ಆಗ್ತದೆ, ಅದ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ, ಇಮಿಡಿಯೇಟ್ ಆಗಿ ಇದಕ್ಕೆ ಅಂತ ಮೆಡಿಸಿನ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೊದಲನೇ ಕಾರಣ ಅನವಶ್ಯಕವಾಗಿ ನಾವು ತಗೊಳ್ತಾ ಇರ್ತಕ್ಕಂಥ ಮೆಡಿಸಿನ್. ಅದ್ರಲ್ಲೂ ಕೂಡ ಒಂದು ಅರ್ಲಿ ಏಜ್ ಅಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಒಂದು ಮೆಡಿಸಿನ್ ಅನ್ನ. ಆಕ್ಚುಲಿ ಏನ್ ಮಾಡ್ಬೇಕು, ಶುಗರ್ ಸ್ವಲ್ಪ ಜಾಸ್ತಿ ಇದೆ, BP ಸ್ವಲ್ಪ ಜಾಸ್ತಿ ಇದೆ, ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇದೆ ಅಂತ ಗೊತ್ತಾದ ಮೇಲೆ ಅದನ್ನ ಕ್ಯೂರ್ ಮಾಡ್ಕೋಬೇಕು. ಅದು ಹೆಲ್ತ್ ನಾಲೆಡ್ಜ್. ಅದು ನಿಮಗೆ ಹೆಲ್ತ್ ಬಗ್ಗೆ ನಾಲೆಡ್ಜ್ ಇದ್ರೆ ಕಾಯಿಲೆನ ಕ್ಯೂರ್ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಬಟ್ ಇಲ್ಲಿ ಇರ್ತಕ್ಕಂಥದ್ದು ಕಾಯಿಲೆ ಬಗ್ಗೆ, ಡಿಸೀಸ್ ಬಗ್ಗೆ ನಾಲೆಡ್ಜ್ ಆಗಿರೋದ್ರಿಂದ ಡಿಸೀಸ್ ಕಾಯಿಲೆನ ಸಾಕ್ತಕ್ಕಂಥ ಕೆಲಸ ಅಂದ್ರೆ ಇಮಿಡಿಯೇಟ್ ಆಗಿ ಮೆಡಿಸಿನ್ ಅನ್ನ ಸ್ಟಾರ್ಟ್ ಮಾಡಿ ಕಾಯಿಲೆ ಸಾಕ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ಯಾವಾಗ ಈ ಮೆಡಿಸಿನ್ ಅನ್ನ ನಾವು ಅರ್ಲಿಯಾಗಿ ಸ್ಟಾರ್ಟ್ ಮಾಡ್ತೀವೋ ಅದು ಒಂದು ಹೃದಯಾಘಾತಕ್ಕೆ ಕಾರಣ ಆಗುತ್ತೆ. ಕಾಯಿಲೆಯಿಂದ ಹೃದಯಾಘಾತ ಆಗಲ್ಲ, ಬಟ್ ಅನವಶ್ಯಕವಾಗಿ ಅತಿ ಬೇಗನೆ ನಾವು ತಗೊಳ್ತಕ್ಕಂಥ ಒಂದಿಷ್ಟು ಮೆಡಿಸಿನ್ಸ್ ಏನಿದಾವಲ್ಲ, ಇವು ಹೃದಯಾಘಾತಕ್ಕೆ ಮೊದಲನೇ ಕಾರಣ. ಎರಡನೇ ಕಾರಣ ಏನಿರ್ಬೋದು ಅಂತ ನೋಡೋದಾದ್ರೆ ಫಿಯರ್ ಆಫ್ ಡಿಸೀಸ್. ಕಾಯಿಲೆದು ಭಯ ಜನರಲ್ ಜಾಸ್ತಿ ಇರಬೇಕು, ಡಾಕ್ಟರ್ ಯಾಕೆ ಸರ್ ಜಾಸ್ತಿ ಇರ್ಲಿಕ್ಕೆ ಸಾಧ್ಯ ಅಂತಂದ್ರೆ ಅತಿ ಹೆಚ್ಚಾಗಿ ಕಾಯಿಲೆ ಭಯ ಇರ್ತಕ್ಕಂಥದ್ದು ಡಾಕ್ಟರ್ಸ್ ಅಲ್ಲೇ. ಈಗ ಉದಾಹರಣೆಗೆ ನೋಡಿ, ಕೋವಿಡ್ ಟೈಮ್ನಲ್ಲಿ ಏನಾಯ್ತು, ಕೋವಿಡ್ ಇಂದ ಅನೇಕ ಡಾಕ್ಟರ್ಸ್ ಸತ್ತೋದ್ರು, ಕೋವಿಡ್ ಅಫೆಕ್ಟ್ ಆಗ್ಬಿಟ್ಟು. ಯಾಕಂದ್ರೆ ಕೋವಿಡ್ ಅನ್ನ ಟ್ರೀಟ್ ಮಾಡಿದ್ರು ಅದಕ್ಕಾಯ್ತು. ಕೋವಿಡ್ ಅನ್ನ ಟ್ರೀಟ್ ಮಾಡೋದ್ರಿಂದ ಯಾವ ಡಾಕ್ಟರ್ಸ್ ಸಾಯಿಲ್ಲ. ಬಟ್ ಆದ್ರೆ ಕೋವಿಡ್ ಅನ್ನ ಟ್ರೀಟ್ ಮಾಡ್ತಕ್ಕಂಥ ಸಮಯದಲ್ಲಿ ಏನಾಗ್ತಾ ಇತ್ತು, ಅವ್ರ ಪೇಷಂಟ್ ಸಾಯ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರು. ತಮ್ಮ ಎದುರಿಗೆ ಬೇರೆ ಜನ ಕೋವಿಡ್ ಕೊರೋನಾ ಬಂದ್ಬಿಟ್ಟು ಸಾಯೋದನ್ನ ನೋಡ್ತಾ ಇದ್ರು. ಎಷ್ಟೇ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡ್ರು, PPE kit ಎಲ್ಲ ಹಾಕೊಂಡ್ರು ಕೂಡ ಬೇರೆಯವರು ಸಾಯೋದನ್ನ ನೋಡಿದಾಗ ಅವರಲ್ಲಿ ಒಂದು ಭಯ, ಡಾಕ್ಟರ್ಸ್ ಅಲ್ಲಿ ಒಂದು ಭಯ, ಆತಂಕ ಜಾಸ್ತಿ ಆಗಿ ಕೋವಿಡ್ ಅಲ್ಲಿ ಸತ್ತಿದ್ದ ಡಾಕ್ಟರ್ಸ್ ಒಂದು ಕೋವಿಡ್ ನ ಭಯದಿಂದ, ಅಂದ್ರೆ ಬೇರೆ ಪೇಷಂಟ್ ಸಾಯ್ತಿರೋದನ್ನ ನೋಡಿ ಸಾಯ್ತಾ ಇದ್ರು. ಹಾಗೆ ಇಲ್ಲಿ ಹೃದಯಾಘಾತದಲ್ಲಿ ಏನಾಗ್ತಾ ಇದೆ, ಅವ್ರು ಕಾರ್ಡಿಯಾಲಜಿಸ್ಟ್ ಇರ್ಬೋದು, ಬಟ್ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಸಾಯರ್ನ ನೋಡ್ತಾ ಇರ್ತಾರೆ ಇವ್ರು. ಅದ್ರಲ್ಲೂ ಕೂಡ ಏನೋ ರಿಸ್ಕ್ ಫ್ಯಾಕ್ಟರ್ಸೇ ಇಲ್ಲ. ಒಂದು ಆತಂಕ ಪಡ್ತಕ್ಕಂಥ ವಿಷಯ ಅಂದ್ರೆ ರಿಸ್ಕ್ ಫ್ಯಾಕ್ಟರ್ಸ್ ಏನೇ ಮೆನ್ಷನ್ ಮಾಡ್ತಾರೆ ಅದು ಯಾವುದೂ ಇಲ್ಲ, ಆದ್ರೂ ಕೂಡ ಸಾಯ್ತದೆ ಅಂದಾಗ ಇನ್ನಷ್ಟು ಹೆಚ್ಚಾಗುತ್ತೆ ಈ ಡಾಕ್ಟರ್ಸ್ ಅಲ್ಲಿ ಭಯ ಅಂತಕ್ಕಂಥದ್ದು. ಸೊ ಎರಡನೇ ಕಾರಣ ಈ ಒಂದು ಕಾಯಿಲೆಯ ಭಯ ಅತಿ ಹೆಚ್ಚಾಗಿ ಡಾಕ್ಟರ್ಸ್ ಅಲ್ಲಿ ಇರ್ತಕ್ಕಂಥದ್ದು. ಮೂರನೇದು ಇನ್ನೊಂದು ತುಂಬಾ ಮುಖ್ಯವಾದ ಒಂದು ಕಾರಣ ಇದೆ, ಒಂದು ಡಯಟಿನ ಇಂಬ್ಯಾಲೆನ್ಸ್. ನೋಡಿ, ಡಾಕ್ಟರ್ಸ್ ಅಂದ ತಕ್ಷಣ ಡಯಟ್ ಬಗ್ಗೆ ಮಾಹಿತಿ ಇರಬೇಕು, ಹಾಗೆ ಹೀಗೆ ಅವರು ಹೇಗೆ ತಿನ್ಬೇಕು, ಏನ್ ತಿನ್ಬೇಕು ಅನ್ನೋದೆಲ್ಲ ಮಾಹಿತಿ ಇದೆ ಅಂತ ನೀವು ಅನ್ಕೊಂತೀರ. ಬಟ್ ಅತಿ ಹೆಚ್ಚಾದ ಒಂದು ಡಯಟ್ರಿ ಇಂಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಈ ಡಾಕ್ಟರ್ಸ್ ಅಲ್ಲಿ. ಯಾಕಂದ್ರೆ ರಾಂಗ್ ಇನ್ಫಾರ್ಮೇಶನ್ ಇದೆ ದೇವರಲ್ಲಿ. ಈ ಎಷ್ಟೋ ಜನ ನ್ಯೂಟ್ರಿಷನಿಸ್ಟು, ಡಯಟಿಷಿಯನಿಸ್ಟ್ ಇವರೇನಿದಾರಲ್ಲ, ಇವರೆಲ್ಲ ಮಿಸ್ಗೈಡಿಂಗ್ ಇನ್ಫಾರ್ಮೇಶನ್ ಕೆಲವೊಂದು ಕೊಡ್ತಾ ಇರ್ತಾರೆ. ಏನಂತಂದ್ರೆ ನಮಗೆ ಅತಿ ಹೆಚ್ಚಾಗಿ ಪ್ರೋಟೀನ್ ಬೇಕು, ನಾವು ಕಾರ್ಬೋಹೈಡ್ರೇಟ್ ಅನ್ನ ಕಮ್ಮಿ ಮಾಡಬೇಕು, ಪ್ರೋಟೀನ್ ಅನ್ನ ಜಾಸ್ತಿ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ಎಷ್ಟು ಯೂಸ್ ಮಾಡ್ಬೇಕು ಅಂತಾರೆ, ನೀವು ಸೇವಿಸ್ತಕ್ಕಂಥ ಆಹಾರದಲ್ಲಿ 30% ಪ್ರೋಟೀನ್ ಇರಬೇಕು ಅಂತ ಹೇಳ್ತಾರೆ. ಆಕ್ಚುಲಿ ನಮಗೆ ಅವಶ್ಯಕತೆ ಇರ್ತಕ್ಕಂಥದ್ದು 2ರಿಂದ 5% ಪ್ರೋಟೀನ್ ಪ್ರತಿದಿನ ಅಷ್ಟೇ. ನೀವೇನು ತಿಂತಾ ಇದ್ದೀರಾ ಅದರಲ್ಲಿ 2ರಿಂದ 5% ಮಾತ್ರ ಪ್ರೋಟೀನ್ ಆಗಿರ್ಬೇಕು. ಇನ್ನು ಉಳಿದಿದ್ದೆಲ್ಲ ಕಾರ್ಬೋಹೈಡ್ರೇಟ್ ಮತ್ತೆ ಫೈಬರ್ ಅಂಶ ಜಾಸ್ತಿ ಇರಬೇಕು. ಬಟ್ ಇವರ ಮಾತನ್ನು ಕೇಳ್ಕೊಂಡು, ಬೇರೆಯವರ ಮಾತನ್ನು ಕೇಳ್ಕೊಂಡು, ಅಥವಾ ಬುಕ್ಕಲ್ಲಿ ಆ ಒಂದು ಇನ್ಫಾರ್ಮೇಶನ್ ಇದೆ, ಪ್ರೋಟೀನ್ ಅನ್ನ ಕಾರ್ಬೋಹೈಡ್ರೇಟ್ ಅನ್ನ ಪ್ರೋಟೀನ್ ರಿಪ್ಲೇಸ್ ಮಾಡಿ, ಕಾರ್ಬೋಹೈಡ್ರೇಟ್ ಕಮ್ಮಿ ಮಾಡಿ ಅಂತ ಈ ಒಂದು ಮಾಹಿತಿಯನ್ನು ತಗೊಂಡು ನ್ಯೂಟ್ರಿಷನಿಸ್ಟ್ ಮಾಹಿತಿ, ಡಯಟಿಷಿಯನಿಸ್ಟ್ ಮಾಹಿತಿ ಅಥವಾ ಯೂಟ್ಯೂಬರ್ಸ್ ಹೇಳ್ತಕ್ಕಂಥ ಒಂದು ಇನ್ಫಾರ್ಮೇಶನ್ ಇವರು ಕೂಡ ಫಾಲೋ ಮಾಡೋದನ್ನ ನಾನು ನೋಡಿದ್ದೀನಿ. ಹಾಗಾಗಿ ಯಾವಾಗ ನೀವು ಪ್ರೋಟೀನ್, ಸರ್ ಏನ್ ತೊಂದರೆ ಆಗುತ್ತೆ, ಪ್ರೋಟೀನ್ಗೂ ಇದಕ್ಕೂ ಏನ್ ಸಂಬಂಧ? 100% ಪ್ರೋಟೀನ್ ಇಂದಾನೆ ಇವತ್ತು ಹೃದಯಾಘಾತ ಆಗ್ತಾ ಇರೋದು. ಅದು ಹೇಗೆ ಅಂತ ನೋಡಿದ್ರೆ ನೋಡಿ, ಅತಿ ಹೆಚ್ಚಾದ ಪ್ರೋಟೀನ್ ನಮಗೆ 2ರಿಂದ 5% ಪ್ರೋಟೀನ್ ಅಷ್ಟೇ ಅವಶ್ಯಕತೆ ಇದೆ. 20%, 30% ಪ್ರೋಟೀನ್ ಯಾವ್ದ್ರಲ್ಲಿ ಪ್ರೋಟೀನ್ ತಗೊಳ್ಳೋದು ಸರ್? ಪ್ರೋಟೀನ್ ಇರ್ತಕ್ಕಂಥದ್ದು ಗ್ರೈನ್ಸ್ ತಗೊಳ್ಳಿ, ನೀವು ಮೊಳಕೆ ಕಟ್ಟಿದ ಕಾಳನ್ನು ಉಪಯೋಗಿಸಿ, ಬೇಳೆಯನ್ನು ಉಪಯೋಗಿಸಿ ಅಂತ ಹೇಳ್ತಾರೆ, ನಾನ್ ವೆಜ್ ಅನ್ನು ಉಪಯೋಗಿಸಿ, ಎಗ್ ಅನ್ನ ಉಪಯೋಗಿಸಿ ಅಂತ ಹೇಳ್ಬಿಟ್ಟು ಈ ಅತಿ ಹೆಚ್ಚಾಗಿ ಯಾವಾಗ ಈ ಒಂದು ಅಂಶಗಳನ್ನು ಯೂಸ್ ಮಾಡ್ತೀವಿ, 20-30% ನಾವು ಪ್ರೋಟೀನ್ ಅನ್ನ ತಗೊಂತೀವೋ, ಬ್ಲಡ್ ನಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಆಗುತ್ತೆ. ಅವಶ್ಯಕತೆ ಇಲ್ಲ ನಮಗೆ, ಆದ್ರೂ ಕೂಡ ಜಾಸ್ತಿ. ಯಾವಾಗ ಇದು ಒಂದು ಪ್ರೋಟೀನ್ ಅಂಶ ಜಾಸ್ತಿ ಆಗುತ್ತೋ, it's acidic, purely acidic ಇದು ಪ್ರೋಟೀನ್ ಅಂತಕ್ಕಂಥದ್ದು. ಅಸಿಡಿಕ್ ಅಂತ ಅಂದ್ರೆ ನೀವು ಜಾಸ್ತಿ ಪ್ರೋಟೀನ್ ತಿಂದಿರಾ ಅಂದ್ರೆ ನಿಮ್ಮ ಬ್ಲಡ್ ನಲ್ಲಿ ಆಸಿಡ್ ಸರ್ಕ್ಯುಲೇಟ್ ಆಗ್ತಾ ಇದೆ, ಪೈಪ್ ನಲ್ಲಿ ಬ್ಲಡ್ ರಕ್ತನಾಳದಲ್ಲಿ ಆಸಿಡ್ ಹೋಗ್ತಾ ಇದೆ ಅಂತಕ್ಕಂಥದ್ದು ಪ್ರೋಟೀನ್ ಜಾಸ್ತಿ ತಿಂದಾಗ. ಯಾವಾಗ ಇದು ಅಸಿಡಿಕ್ ಒಂದು ಪ್ರೋಟೀನ್ ಸರ್ಕ್ಯುಲೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಅದು ಎಂಡೋಥೀಲಿಯಲ್ ಸೆಲ್ಸ್ ಅಂದ್ರೆ ರಕ್ತನಾಳದ ಒಳಪದರ ಏನಿದೆಯಲ್ಲ ಅದನ್ನ ಡ್ಯಾಮೇಜ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ಯಾವಾಗ ಎಂಡೋಥೀಲಿಯಲ್ ಸೆಲ್ಸ್ ಡ್ಯಾಮೇಜ್ ಆಗುತ್ತೋ ಆ ಜಾಗದಲ್ಲಿ ಈಸಿಯಾಗಿ ಒಂದು ಫ್ಯಾಟ್ ಡಿಪಾಸಿಟ್, ಈ ಕೊಲೆಸ್ಟ್ರಾಲ್ ಬಂದು ಡಿಪಾಸಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ರಕ್ತನಾಳಗಳು ನ್ಯಾರೋ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಒಂದು ಇನ್ನೊಂದು ತರ ಮಾಡುತ್ತೆ ಇದೊಂದು ಪ್ರೋಟೀನ್. ಹೇಗೆ ಅಂತಂದ್ರೆ, ಪ್ರೋಟೀನ್ ಅಂತಕ್ಕಂಥದ್ದು ತಿಕ್ಕಿದು, ತಿನ್ನಿರಲ್ಲ ಇದು. ರಕ್ತದಲ್ಲಿ ಹೆಚ್ಚಾಗಿ ಪ್ರೋಟೀನ್ ಅಂಶ ಇದ್ದಾಗ ಬ್ಲಡ್ ತಿಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಬ್ಲಡ್ ತಿಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಬ್ಲಡ್ ಕ್ಲಾಟ್ ಆಗ್ಲಿಕ್ಕೆ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಪ್ರೋಟೀನ್ ಅಂತಕ್ಕಂಥದ್ದು ಎರಡು ರೀತಿನಲ್ಲಿ ನಮಗೆ ಹೃದಯಾಘಾತ ತಂದು ಕೊಡುತ್ತೆ. ಒಂದನೇದಾಗಿ ಅಸಿಡಿಕ್ ಆಗಿರೋದ್ರಿಂದ ಡ್ಯಾಮೇಜ್ ಮಾಡಿ ಬ್ಲಡ್ ವೆಸಲ್ಸ್ ಅನ್ನ ಡ್ಯಾಮೇಜ್ ಮಾಡಿಬಿಟ್ಟು ಅಲ್ಲಿ ಬ್ಲಡ್ ವೆಸಲ್ಸ್ ನ್ಯಾರೋ ಆಗ್ಲಿಕ್ಕೆ, ರಕ್ತನಾಳಗಳು ಮುಚ್ಕೊಳ್ಳಿಕ್ಕೆ ಒಂದು ಸಹಾಯ ಮಾಡುತ್ತೆ. ಎರಡನೇದಾಗಿ ಇನ್ನೊಂದೇನಂದ್ರೆ ಥಿಕ್ ಆಗಿರೋದ್ರಿಂದ ಕ್ಲಾಟ್ ಫಾರ್ಮೇಶನ್ ಕೂಡ ಮಾಡುತ್ತೆ. ನೋಡಿ, ತುಂಬಾ ಮುಖ್ಯವಾಗಿರ್ತಕ್ಕಂಥ ಮೂರು ಕಾರಣಗಳು ಏನು? ಒಂದನೇದಾಗಿ ಹೆಲ್ತ್ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ, ಡಿಸೀಸ್ ಬಗ್ಗೆ ಇನ್ಫಾರ್ಮೇಶನ್ ಜಾಸ್ತಿ. ಹಾಗಾಗಿ ಅನವಶ್ಯಕವಾಗಿ ಮೆಡಿಸಿನ್ ಅನ್ನು ತಗೊಂಡು ಅರ್ಲಿ ಮೆಡಿಸಿನ್ ಅನ್ನ ಸ್ಟಾರ್ಟ್ ಮಾಡಿಬಿಟ್ಟು ಹೃದಯಾಘಾತ ಹೆಚ್ಚು ಮಾಡ್ಕೊಂತ ಇದ್ದಾರೆ. ಎರಡನೇದಾಗಿ ಫಿಯರ್ ಆಫ್ ಡಿಸೀಸ್, ಅಯ್ಯೋ ಹೃದಯಾಘಾತ ಏನು ರಿಸ್ಕ್ ಫ್ಯಾಕ್ಟರ್ ಇಲ್ಲ ಆದ್ರೂ ಕೂಡ ಹೃದಯಾಘಾತ ಆಗ್ತಾ ಇದೆ ಅನ್ನತಕ್ಕಂಥ ಭಯ. ಪ್ರತಿದಿನ ನೋಡ್ತಾ ಇರ್ತಾರಲ್ಲ ಹೃದಯಾಘಾತದಿಂದ ಸಾಯ್ತಕ್ಕಂಥ ಪೇಷಂಟ್ಸ್ ಅನ್ನ, ಇವರ ಅತಿ ಹೆಚ್ಚಿನ ಭಯ ಏನು ಸಸ್ಟೈನ್ಡ್ ಫಿಯರ್ ಇದೆಯಲ್ಲ, ಇದು ಕೂಡ ಹೃದಯಾಘಾತ ಜಾಸ್ತಿ ಮಾಡ್ತಾ ಇದೆ. ಸೊ ಮೂರನೇದಾಗಿ ಅತಿ ಹೆಚ್ಚಿನ ಪ್ರೋಟೀನ್. ಪ್ರತಿಯೊಬ್ಬರು ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ, ಪ್ರೋಟೀನ್ ಅನ್ನ ಕಮ್ಮಿ ಮಾಡಬೇಕು. ಪ್ರೋಟೀನೇ ಇವತ್ತು ಹೃದಯಾಘಾತಕ್ಕೆ ಅತಿ ಹೆಚ್ಚಾಗಿ ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಸರಿ, ಆಗಿದ್ರೆ ಏನು ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆಗೆ ಆಕ್ಚುಯಲ್ ರೀಸನ್ ಅನ್ನೋದು ತಿಳ್ಕೊಬೇಕು. ನಿಜವಾದ ಕಾರಣ ಹೃದಯಾಘಾತಕ್ಕೆ ಆಗ್ತಿರೋದೇನು ಅಂತ ತಿಳ್ಕೊಬೇಕು. ಕಾರಣ ಅಂದ ತಕ್ಷಣವೇ ಎಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಅದೇ ಕಾರಣಗಳು, ಕೊಲೆಸ್ಟ್ರಾಲ್, ಹೈಪರ್ ಟೆನ್ಷನ್, ಶುಗರ್ ಜಾಸ್ತಿ ಇರ್ತಕ್ಕಂಥದ್ದು. ಬಟ್ ಅದ್ಯಾವ್ದು ಇಲ್ಲದೆ ಇದ್ರೂ ಆಗ್ತಾ ಇದೆಯಲ್ಲ, ಹಾಗಾಗಿ ಅದಕ್ಕೆ ಕಾರಣ ಏನು ಅಂತ ತಿಳಿಯತಕ್ಕಂಥ ಕೆಲಸ ಮಾಡಬೇಕು. ಈ ಒಂದು ರಿಸ್ಕ್ ಫ್ಯಾಕ್ಟರ್, ಅನವಶ್ಯಕವಾದ ಒಂದು ರಿಸ್ಕ್ ಫ್ಯಾಕ್ಟರ್ಸ್, ಕೊಲೆಸ್ಟ್ರಾಲ್ ಅದು ಇದು ಅಂತ ಹೇಳಿ ಅದರಿಂದ ಏನ್ ಬಿದ್ದಿದ್ವಲ್ಲ ಅದನ್ನ ಅವಾಯ್ಡ್ ಮಾಡಬೇಕು. ಜೊತೆಗೆ ತುಂಬಾ ಮುಖ್ಯವಾಗಿ ಹೇಳಿದೆ, ಪ್ರೋಟೀನ್ ಅನ್ನ ರೆಡ್ಯೂಸ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಪ್ರೋಟೀನ್ ಅನ್ನ ಕಡಿಮೆ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಹಾಗೆ ಮಾಡಿದ್ರೆ ರಿವರ್ಸ್ ಮಾಡ್ಬೋದು ನಾವು, ಹಾರ್ಟ್ ಬ್ಲಾಕ್ಸ್ ನೆಲ್ಲ ರಿವರ್ಸ್ ಮಾಡ್ಬೋದು, ಪ್ರೋಟೀನ್ ಅನ್ನ ಕಮ್ಮಿ ಮಾಡ್ತಕ್ಕಂಥ ಕೆಲಸ. ಹಾಗೆ ಡಿಸೀಸ್ ಅನ್ನ ರಿವರ್ಸ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಏನೋ ಒಂದು ಕಾಯಿಲೆ ಇದೆ, ಡಯಾಬಿಟಿಸ್ ಇದೆ, ಕ್ಯೂರ್ ಮಾಡ್ಬೋದಲ್ಲ, ಯಾಕೆ ಅದನ್ನ ಸಸ್ಟೈನ್ ಮಾಡಿ ಹಾಗೆ ಡಯಾಬಿಟಿಸ್ ಜೊತೆಗೆ ಬದುಕ್ತಕ್ಕಂಥ ಕೆಲಸ ಮಾಡ್ತೀರಾ? ಡಯಾಬಿಟಿಸ್ ಕ್ಯೂರ್ ಮಾಡ್ಬೋದು, ಕ್ಯೂರ್ ಆಗದೆ ಇರ್ತಕ್ಕಂಥ ಕಾಯಿಲೆ ಯಾವುದೂ ಇಲ್ಲ. ನಾವು ಕ್ಯೂರ್ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಮೇಜರ್ ಆಗಿ ಫಿಯರ್, ಭಯ ಏನಿದೆಲ್ಲ ಅದನ್ನ ಮೊದಲು ತೆಗೆದಾಕ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಇಷ್ಟು ಮೇಂಟೈನ್ ಮಾಡಿದ್ರೆ ಸಾಕು, 100% ನಾವು ಹೃದಯಾಘಾತನೂ ಕೂಡ ತಡೆಗಟ್ಟತಕ್ಕಂಥ ಕೆಲಸ ಮಾಡಬಹುದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.